ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಅನುದಾನಿತ ಪ್ರೌಢಶಾಲೆಯಲ್ಲಿ ಖಾಲಿ ಇರುವಂಥ ಶಿಕ್ಷಕರ ಹುದ್ದೆಗೆ ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಸೇವಾ ಆಶ್ರಮ ಟ್ರಸ್ಟ್ ಟ್ರಸ್ಟ್ ಎ ಪಿ ಪ್ರೌಢಶಾಲೆ, ಅಂಚಟಗೆರೆ, ಬಡ್ನಾಳ್ಕೆರೆ ಹತ್ತಿರ, ಕಲಘಟಗಿ ರಸ್ತೆ, ಹುಬ್ಬಳ್ಳಿ. ಇಲ್ಲಿರುವಂತಹ ಅನುದಾನಿತ ಪ್ರೌಢಶಾಲೆ. ಈ ಒಂದು ಶಾಲೆಯಲ್ಲಿ ಖಾಲಿ ಇರುವಂತಹ ಶಿಕ್ಷಕ ಹುದ್ದೆಗಳು ಮತ್ತು ಯಾವ್ಯಾವ ವಿಷಯಗಳು ಮತ್ತು ಅದು ವಿದ್ಯಾರ್ಹತೆ ಏನು ಅನ್ನೋದು. ಇಲ್ಲಿ ಸಹ ಶಿಕ್ಷಕರು B A B Ed Kannada ಹುದ್ದೆ ಇದೆ, ಒಂದು ಹುದ್ದೆ ಇದೆ. ಅದೇ ರೀತಿಯಾಗಿ ಸಹ ಶಿಕ್ಷಕರು ಇತಿಹಾಸ ಬಿ ಎ ಬಿ ಎಡ್ ಆಗಿರಬೇಕು, ಅದು ಕೂಡ ಒಂದು ಹುದ್ದೆ ಇದೆ. ಮತ್ತು ಸಹ ಶಿಕ್ಷಕರು B A B Ed Hindi, ಅದು ಒಂದು ಹುದ್ದೆ ಇದೆ. ಸಹ ಶಿಕ್ಷಕರು B A B Ed English, ಅದು ಕೂಡ ಒಂದು ಹುದ್ದೆ ಇದೆ. ಅದೇ ರೀತಿಯಾಗಿ ಸಹ ಶಿಕ್ಷಕರು B S C B Ed ವಿಜ್ಞಾನ ಒಂದು ಹುದ್ದೆ ಇದೆ. ದೈಹಿಕ ಶಿಕ್ಷಕರು B A B P Ed ಇದು ಕೂಡ ಒಂದು ಹುದ್ದೆ ಇದೆ. ದ್ವಿತೀಯ ದರ್ಜೆ ಸಹಾಯಕರು ಕಂಪ್ಯೂಟರ್ನ ಐದು ವರ್ಷ ಅನುಭವ ಇರಬೇಕು, ಬಿ ಕಾಮ್ ಆಗಿರಬೇಕು, ಒಂದು ಹುದ್ದೆ ಇದೆ. ನಂತರ ಜವಾನ ಪಿ ಯು ಸಿ ಆಗಿರಬೇಕು, ಒಂದು ಹುದ್ದೆ ಇದೆ. ಇಷ್ಟು ಸುಮಾರು ಎಂಟು ಹುದ್ದೆಗಳು ಈ ಒಂದು ಪ್ರೌಢಶಾಲೆಯಲ್ಲಿ ಖಾಲಿ ಇರುವಂಥ ಹುದ್ದೆಗಳು. ಯಾರೆಲ್ಲ ಬಿ ಎ ಬಿ ಎಡ್ ಆಗಿದೆ ಅಥವಾ B S C B Ed ಆಗಿದೆ ಅಥವಾ ಎಮ್ ಎ ಬಿ ಎಡ್ ಆಗಿದೆ, ಅವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಕನ್ನಡ ಶಿಕ್ಷಕರು ಕನ್ನಡ ಮೇಜರನ್ನು ಓದಿರಬೇಕು, ಇಂಗ್ಲೀಷ್ ಶಿಕ್ಷಕರು ಇಂಗ್ಲೀಷ್ ಮೇಜರನ್ನು ಓದಿರಬೇಕು, ಹಿಂದಿ ಶಿಕ್ಷಕರು ಹಿಂದಿನಲ್ಲಿ ಬಿ ಎಡ್ ಆಗಿರಬೇಕು. ಅದೇ ರೀತಿಯಾಗಿ ಬಿ ಎಸ್ ಸಿ ಶಿಕ್ಷಕ ಬಿ ಎಸ್ ಸಿ ಬಿ ಎಡ್ಡು ವಿಜ್ಞಾನ ಶಿಕ್ಷಕರು ಅದರಲ್ಲಿ ಪಿ ಸಿ ಎಮ್ ಎ ಮತ್ತು ಸಿ ಬಿ ಝೆಡ್ ಆಗಿರಬೇಕು ಅಂತ ಹೇಳಿದ್ದಾರೆ. ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಅರ್ಜಿ ಸಲ್ಲಿಸಿದಂಥ ಅಭ್ಯರ್ಥಿಗಳಿಗೆ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಮೇಲಿನ ವಿಳಾಸಕ್ಕೆ ಅರ್ಜಿ ಸಲ್ಲಿಸತಕ್ಕದ್ದು. ಅಂದರೆ ಇಲ್ಲಿ ಕೊಟ್ಟಿರುವಂಥ ಮೇಲಿರುವಂತಹ ವಿಳಾಸ ಇದೆಯಲ್ಲ, ಈ ಒಂದು ಎ ಪಿ ಪ್ರೌಢಶಾಲೆ, ಅಂಚಟಗೆರೆ, ಬುಡ್ನಾಳ್ಕೆರೆ ಹತ್ತಿರ, ಕಲಘಟಗಿ ರಸ್ತೆ, ಹುಬ್ಬಳ್ಳಿ, ಇಲ್ಲಿರುವಂತಹ ಒಂದು ಈ ಅಡ್ರೆಸ್ಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಧಾರ್ ಧಾರವಾಡ ಜಿಲ್ಲೆಗೆ ಬರುತ್ತಿದ್ದು, ಇಲ್ಲಿ ಮೊಬೈಲ್ ನಂಬರನ್ನು ಕೊಟ್ಟಿದ್ದಾರೆ ಅವರು nine double eight zero three six zero two double zero eight seven nine two six nine four zero double six. ಈ ಎರಡು ನಂಬರ್ಗೆ ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು.
ಅದೇ ರೀತಿಯಾಗಿ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಮೂವತ್ತಕ್ಕೆ ಆ ಒಂದು ಶಾಲೆಯಲ್ಲಿ ಸಂದರ್ಶನ ಅಂದರೆ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ನೀವು ಅಟೆಂಡ್ ಆಗಬೇಕಾಗುತ್ತೆ. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಈ ಅರ್ಜಿಯನ್ನು ಸಲ್ಲಿಸಿ ಆ ಶಾಲೆಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಇಲ್ಲಿ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪತ್ರಿಕಾ ಪ್ರಕಟಣೆಯನ್ನು ನೀಡಿದ್ದಾರೆ. ಆದಷ್ಟು ಬೇಗನೆ ನೀವು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಮಾಹಿತಿಯನ್ನು ಪಡ್ಕೊಳ್ಳಿ ಮತ್ತು ಈ ಶಾಲೆಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬಹುದಾಗಿರುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಸುಮಾರು ಎಂಟು ಹುದ್ದೆಗಳು ಖಾಲಿ ಇರುವಂಥದ್ದು, ಒಳ್ಳೆಯ ಅವಕಾಶ ಇದೆ. ಯಾರೆಲ್ಲ ಬಿ ಎ ಬಿ ಎಡ್ ಆಗಿ ಕಾಯ್ತಿದ್ದೀರೋ ಅವರಿಗೆ ಇದು ಒಂದು ಸುವರ್ಣ ಅವಕಾಶ. ಹಾಗಾಗಿ ಯಾರು ತಪ್ಪದೆ ಮಿಸ್ ಮಾಡದೆ ಇಲ್ಲಿ ಸಂದರ್ಶನಕ್ಕೆ ಭಾಗಿಯಾಗಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ನಿಮ್ಮ ಸ್ನೇಹಿತರಿಗೆ ಲಿಂಕನ್ನು ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ.